ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದಯಮಾಡಿ ಭಗವತ್ ಭಕ್ತರಾದಂಥ ತಾವೆಲ್ಲರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಶ್ರೀದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಕಾರ್ಣಿಕದ ಪಂಜುರ್ಲಿ ತನ್ನ ಪರಿವಾರ ದೈವಗಳೊಂದಿಗೆ ನೆಲೆ ನಿಂತಿರುವಂತಹ ಪುಣ್ಯದ ಮಣ್ಣು ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿ ಇದೀಗ ಜೀರ್ಣೋದ್ಧಾರದ ಹೊಸ್ತಿಲಲ್ಲಿದೆ. ಈ ಸುಸಂದರ್ಭದಲ್ಲಿ ಮೊದಲ ಹಂತವಾಗಿ ದಿನಾಂಕ 7/7/2024ರಂದು ಶಿಲಾನ್ಯಾಸ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳಾದಂಥ ರಾಮಪ್ಪನವರ ದಿವ್ಯ ಹಸ್ತದಿಂದ ಶಿಲಾನ್ಯಾಸ ಕಾರ್ಯಕ್ರಮ ಜರುಗಿತು. ಈ ಸುಸಂದರ್ಭದಲ್ಲಿ ಸಂಪ್ರದಾಯದಂತೆ ಭಕ್ತಾದಿಗಳು ಚಿನ್ನ ಬೆಳ್ಳಿ ಆಭರಣಗಳನ್ನು ಸಮರ್ಪಿಸಿದರು. ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಗಣ್ಯರ ದಂಡೇ ಹರಿದು ಬಂದಿತ್ತು. ವೇದಮೂರ್ತಿ ಶ್ರೀನಿವಾಸ ತಂತ್ರಿಯವರ ಪೌರೋಹಿತ್ಯದಲ್ಲಿ ನಡೆದಂತಹ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲೆಯ ಶಾಸಕರಾದ ಯಶ್ಪಾಲ್ ಸುವರ್ಣ, ಮಾಜಿ ಶಾಸಕರಾದ ರಘುಪತಿ ಭಟ್, ಯುವ ನಾಯಕರಾದ ಪ್ರಸಾದ್ ರಾಜ್ ಕಾಂಚನ್, ಜನಾರ್ದನ್ ತೋನ್ಸೆ, ಬಿಎನ್ ಶಂಕರ್ ಪೂಜಾರಿ, ಗೀತಾಂಜಲಿ ಸುವರ್ಣ, ಅಜಯ್ ಶೆಟ್ಟಿ ಹಾಗೆ ಗರುಡಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ವಿಠಲ್ ಪೂಜಾರಿ, ಅಧ್ಯಕ್ಷರಾದಂತಹ ಪ್ರಕಾಶ್ ಪಕ್ಕಿಬೆಟ್ಟು ಹೀಗೆ ಹಲವಾರು ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಯಾವುದೇ ಶುಭ ಕಾರ್ಯಕ್ಕೂ ಮುನ್ನ ದೀಪ ಬೆಳಗಿಸುವುದು ನಮ್ಮ ಸನಾತನ ಸಂಸ್ಕೃತಿಯ ವೈಶಿಷ್ಟ್ಯ. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಗರಡಿಯ ಅಧ್ಯಕ್ಷರಾದಂತಹ ಪ್ರಕಾಶ್ ಪಕ್ಕಿಬೆಟ್ಟರವರು ಸ್ವಾಗತ ಭಾಷಣಗೈದರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂಬಾಗಿಲು, ಹಾಗೆ ಜಯಾನಂದ್ ನಾಯ್ಕ್ ನೇಂಪಳ್ಳಿ, ಹಾಗೆ ನಮ್ಮ ಗರುಡಿಯ ಅರ್ಚಕರಾದಂತಹ ಮೋಹನ್ ಪೂಜಾರಿ, ಸತೀಶ್ ಪೂಜಾರಿ.
ಗಣ್ಯರಿಗೆ ಪುಷ್ಪ ನೀಡಿ ಶಾಲು ಹೊದಿಸಿ ಸ್ವಾಗತ ಮಾಡಲಾಯಿತು.
ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರಾಮಪ್ಪನವರಿಗೆ ಗೌರವ ಸ್ಮರಣಿಕೆ ನೀಡಿ ವಿಶೇಷ ಗೌರವ ನೀಡಲಾಯಿತು. ನಂತರ ರಾಮಪ್ಪನವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಪರಮ ಪವಿತ್ರ ಕ್ಷೇತ್ರವಾದ ಪಕ್ಕಿಬೆಟ್ಟು ಗರೋಡಿಯ ಜೀರ್ಣೋದ್ಧಾರ ಕಾರ್ಯ ಅತಿ ಶೀಘ್ರವಾಗಿ ಪೂರೈಸುವಂತೆ ಭಕ್ತ ಸಮೂಹದಲ್ಲಿ ಪ್ರಾರ್ಥಿಸಿದರು.
ಕೋಟಿ ಚೆನ್ನಯ್ಯ ಅಂತ ಅಂದರೆ ನಮ್ಮ ಬಹು ಹಿಂದಿನ ಒಂದು ಕುಲ
ದೇವರು. ಆ ಒಂದು ಸ್ಥಳದ ಮಹಿಮೆ ಇವತ್ತು ಈಗಾಗಲೇ ಶಿಲಾನ್ಯಾಸವನ್ನು ಈ ಎಲ್ಲ ಭಕ್ತ ಸಮೂಹದಿಂದ ನೆರವೇರಿಸಿದ್ದೀವಿ. ಇದು ಈ ಕಟ್ಟಡ ಈಗ ಹಳೆ ಕಟ್ಟಡ ಹೋಗಿ ಈಗ ಹೊಸ ಕಟ್ಟಡ
ಶಿಲಾಮಯ ಆಗಬೇಕು ಅಂತೇಳಿ
ಅದಕ್ಕೆಲ್ಲ ತಾವೆಲ್ಲರೂ ಸಹಕರಿಸಿ ಅತಿ ಶೀಘ್ರದಲ್ಲೇ ಆಗಬೇಕು ಅಂತೇಳಿ ನಾನು ಕಳಕಳಿಯ ಮನವಿ ಮಾಡ್ತಾ.
ನಂತರ ಮಾತನಾಡಿದ ಜಿಲ್ಲೆಯ ಶಾಸಕರಾದ ಯಶ್ಪಾಲ್ ಎ ಸುವರ್ಣರವರು, ಕರಾವಳಿ ಭಾಗದ ಆಚರಣೆ ಬಹಳ ವಿಶೇಷವಾದದ್ದು. ಸನಾತನ ಸಂಸ್ಕೃತಿಯ ಉಳಿಸುವಿಕೆಯಲ್ಲಿ ಗರುಡಿಯ ಪಾತ್ರವೂ ಕೂಡ ಬಹಳ ಮಹತ್ವವಾದದ್ದು ಎಂದು ಹೇಳುತ್ತಾ ಗರುಡಿಯ ಜೀರ್ಣೋದ್ಧಾರಕ್ಕೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
ಇದಕ್ಕೆ ತಡೆಗೋಡೆ ನಿರ್ಮಾಣ ಮಾಡಿ ಹೈವೇಯಿಂದ ಇದಕ್ಕೆ ಸಂಪರ್ಕ ಮಾಡುವಂಥ ಒಂದು ರಸ್ತೆಗೆ ಕೂಡ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ಅದರ ಜೊತೆ ಜೊತೆಗೆ ಪ್ರಸಿದ್ಧ ಇರುವ ಒಂದು ಪಕ್ಕಿಬೆಟ್ಟಿಯ ಗರಡಿಯ ಒಂದು ಕೆರೆ ಕೂಡ ಇದೆ. ಈಗಾಗಲೇ ಇದಕ್ಕೆ ಪ್ರಾಧಿಕಾರದ ಮೂಲಕ ಪ್ರಸ್ತಾವನೆಯನ್ನು ಸಲ್ಲಿಸಿ ಅತಿ ಶೀಘ್ರವಾಗಿ ತಮ್ಮ ಈ ಗರಡಿ
ಗರುಡಿಯ ಶಿಲಾನ್ಯಾಸ ಕಾರ್ಯಕ್ರಮದ ಪೌರೋಹಿತ್ಯ ಕಾರ್ಯಕ್ರಮವನ್ನು ನೆರವೇರಿಸಿದ ವೇದಮೂರ್ತಿ ಶ್ರೀನಿವಾಸ ತಂತ್ರಿಯವರು ಮಾತನಾಡಿ, ಗರುಡಿಯ ಜೀರ್ಣೋದ್ಧಾರ ಕಾರ್ಯದಲ್ಲಿ ಎಲ್ಲರೂ ಒಂದಾಗಿ ಭೇದ ಭಾವ ಮರೆತು ಇದು ನಮ್ಮ ಗರಡಿ ಎಂಬ ಏಕಮೇವ ಭಾವದೊಂದಿಗೆ ಮುಂದುವರಿಯುವಂತೆ ಕರೆ ನೀಡಿದರು.
ಊರದಕುಲು ಮಾತ ಸೇರ್ದು ಮೂಜಿ ಕೋಟಿದ ಅಂದಾಜು ಪಾಡ್ದಿರು. ನಂಗೆ ಮೂಜಿ ಕೋಟಿ ಒಂದು 5 ಕೋಟಿ ಅಂಡಲ ಬರೋಡು. ಆ ಪ್ರಕಾರವಾದ ಮಾತೆಲ್ಲ ನಮ್ಮ ಬೇತೆಗನ್ನ ಒಂದು ನಮ್ಮ ನಮ್ಮ ದೇವರು ನಮ್ಮ ಬೈದರ್ಲು ಅಂಚಿನ ಭಾವನೆ ಒಂದು ಈ ಜಾಗಡು ವಿಶೇಷವಾದ ವಿಜೃಂಭಣೆ ಮೆರಚಿನ ಒಂಜಿ ಗೊಡಿಗೊಬ್ಬರ ನಿರ್ಮಾಣ ಮಾಡ್ತದೆ. ನಾಲ್ಕು ಮಾತೆಲ್ಲಗ ಆ ದೇವರನ್ನ ಒಡನಾಟೋಡಿ ಪಿಚ್ಚಿ ಭಾಗ್ಯನಿ ಕರ್ಮ ಅಭಿಮಾನಿ ದೇವತೆ ಅನುಗ್ರಹ ನರಪಡಾಡು ಮಿತ್ತಗ್ರಂಚನೆ ಮಸ್ತ್ ದೃಷ್ಟಿ.
ಮಾಜಿ ಶಾಸಕರಾದ ರಘುಪತಿ ಭಟ್ ಮಾತನಾಡಿ, ಕಾಲಕೂಡಿ ಬಂದಾಗ ಎಲ್ಲ ಕಾರ್ಯಗಳು ಸಾಂಗವಾಗಿ ನೆರವೇರುತ್ತದೆ ಎಂದು ಹೇಳುತ್ತಾ, ಕೋಟಿ ಚೆನ್ನೆಯರು ಕುಳಿತು ಎಳನೀರು ಸೇವಿಸಿದ ಕಟ್ಟೆಯ ಮಹತ್ವವನ್ನು ಸಾರಿ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಒಂದಾಗಿ ಭಾಗಿಯಾಗುವಂತೆ ಪ್ರಾರ್ಥಿಸಿದರು.
ಮರಕಡಪರೆ ಪಿದಾಡ್ನಾಗ ಮುಲ್ತ ಗರಡಿದಾಗ ಬಂದಿರ ಒಂಜಿ ಬೈದರ್ಲು ಕೆತ್ ಬೊಂಡ ಕೆತ್ತದ ಕುಲ್ಲು ದಿನ ಒಂಜಿ ಕಟ್ಟೆ ಅವೇನ್ ಒರಿಪೋಡೊಂದು ಅಂಚ ಐತ ಪ್ರಾಮುಖ್ಯತೆ ಎಂಕಲಲ್ಲಿ ಪೋದು ತೂನಗ ಐತ ಪ್ರಾಮುಖ್ಯತೆ ಎರಿಗ್ಲ ಗೊತ್ತಾಪಲ ಕೆತ್ತ ಬೊಕ್ಕ ಇಂಕ ಫೋರ್ ಲೈನ್ ಯೋಜನೆನೇ ಬಂದ್ ಮಲ್ತೆ ಪಂಡ ಮರ ಕಡ್ಜನ ಮಲ್ಪರೆ ಆಪುಜಿ ಮಲ್ತು ಟೂ ವೇ ಮಲ್ತು ಅಲ್ಲಿ ಒಂಜಿ ಕಟ್ಟೆ ನಿರ್ಮಾಣ ಆಪುನಂಚಿತ್ತಿನ ಬೇಲೆ.
ಜಿಲ್ಲೆಯ ಯುವ ನಾಯಕರಾದ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ಪಕ್ಕಿಬೆಟ್ಟು ಗರಡಿಯ ಜೀರ್ಣೋದ್ಧಾರ ಕಾರ್ಯ ಸ್ವಲ್ಪ ವಿಳಂಬವಾದರೂ ಅಚ್ಚುಕಟ್ಟಾಗಿಯೇ ಪ್ರಾರಂಭವಾಗಿದೆ. ಕಾಲೇಜು ದಿನಗಳಲ್ಲಿ ಪಕ್ಕಿಬೆಟ್ಟು ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿದ ಘಟನೆಯನ್ನ ನೆನಪಿಸಿಕೊಂಡು ಸರ್ಕಾರದಿಂದ ದೊರೆಯುವ ಅನುದಾನವನ್ನು ತರುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವುದಾಗಿ ಭರವಸೆ ನೀಡಿದರು.
ಏನಂತ ಗೊತ್ತಿಲ್ಲ, ಅದು ಈ ಗರುಡಿಯ ಕಾರ್ಣಿಕೆಯ ಅಥವಾ ನನ್ನ ಮನೋಭಾವ, ನನ್ನ ಪೂರ್ವಜನರ ಕನೆಕ್ಷನ್ ಏನಂತ ಗೊತ್ತಿಲ್ಲ. ಯಾವಾಗೆಲ್ಲ ನಾನು ಗರುಡಿಗೆ ಹೋಗ್ತೇನೆ, ಒಂದು ಜುಮ್ ಅಂತ ನನಗೆ ಒಂದು ಆ ದೈವದ್ದು ಒಂದು ಅನುಭವ ನನಗೆ ಬರ್ತಾ ಇದೆ. ಇದು ನನ್ನ ವೈಯಕ್ತಿಕವಾದ ಗರುಡಿಯಲ್ಲಿರುವಂತಹ ಸಂದರ್ಭ.
ನಂತರ ಮಾತನಾಡಿದ ಉಜ್ವಲ್ ಗ್ರೂಪ್ ಮುಖ್ಯಸ್ಥರಾದ ಅಜಯ್ ಶೆಟ್ಟಿ, ಉತ್ತರದ ಪುರಿ ಜಗನ್ನಾಥ ದೇವಸ್ಥಾನದ ಬಾವುಟದಲ್ಲಿ ಸೂರ್ಯ ಚಂದ್ರರ ಚಿತ್ರವಿದೆ. ಅದು ನಮ್ಮ ಸನಾತನ ಸಂಸ್ಕೃತಿ ಸೂರ್ಯ ಚಂದ್ರ ಇರುವವರೆಗೂ ಚಿರಸ್ಥಾಯಿಯಾಗಿ ಉಳಿಯಲಿದೆ ಎನ್ನುವ ಸಂಕೇತವಾಗಿದೆ. ಅದೇ ರೀತಿ ನಮ್ಮ ತುಳುನಾಡಿನ ಬಾವುಟದಲ್ಲಿ ಕೂಡ ಅದೇ ಸೂರ್ಯಚಂದ್ರರ ಚಿತ್ರವಿದೆ. ಹಾಗಾಗಿ ನಮ್ಮ ಪರಂಪರೆ ಸಂಸ್ಕೃತಿ ಅಳಿಸಲಾಗದ ಬಂಧವಾಗಿದೆ. ಕರಾವಳಿ ಭಾಗದಲ್ಲಿ ನಮ್ಮ ದೈವಗಳು ನಮ್ಮನ್ನ ರಕ್ಷಣೆ ಮಾಡುವುದರ ಜೊತೆಗೆ ಸಂಸ್ಕೃತಿ ರಕ್ಷಣೆ ಮಾಡುತ್ತವೆ. ಜೀರ್ಣೋದ್ಧಾರ ಕಾರ್ಯ ಶೀಘ್ರವಾಗಿ ನೆರವೇರಲಿ ಎಂದು ಹಾರೈಸಿದರು.
ತುಳುನಾಡಿಡ್ಲ ಅವೇ ಬಾವುಟ ದೂವರ ದಿಕ್ಕುಂಡು ಸೂರ್ಯ ಬೊಕ ಚಂದ್ರದ. ಆ ಸೂರ್ಯ ಚಂದ್ರದ ಬಾವುಟ ದಾದಾ ಪನ್ಪುಂಡ್ ಪಂಡ ಸೂರ್ಯ ಚಂದ್ರ ಒಪ್ಪುನಟ ಸನಾತನ ಧರ್ಮ ಒಪ್ಪುಂಡು. ಸಂಚರಣ ನಮ್ಮ ತುಳುನಾಡು ಸನಾತನ ಧರ್ಮದ ರಕ್ಷಣೆ ಏರ್ ಮಲ್ಪುನು ಕೇಂಡ ಆ ಉತ್ತರ ನಂಗೆ ಪೂರ್ಯರೆಗ್ಲೆ ಗೊತ್ತುಂಡು. ನಮ್ಮ ನಂಬುದು ಬೈದಿನ ದೈವಲ್ ದೈವಲ್ ನಮ್ಮ ಪರಿವಾರಡುಂಡು, ನಮ್ಮ ಗ್ರಾಮಡುಂಡು, ನಮ್ಮ ರಕ್ಷಣೆ ಮಲ್ಪುಂಡು, ನಮ್ಮನ್ನು ಪೊರ್ಲಾದು ತೂಪುಂಡು. ಅಂಚಿನ ಒಂಜಿ ದೈವ ಆಯನ ನಮ್ಮ ಮೂಲು ಪಕ್ಕಿ ಬೆಟ್ಟಿಡು ಬ್ರಹ್ಮ ಬೈದಗಳ ದೈವ ಉಂಡು. ಅವೇ ನಮ್ಮ
ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ ಮಾತನಾಡಿ, ಗರುಡಿಗಳು ಸಮಾನತೆಯ ಸಂಕೇತವಾಗಿದೆ. ಕೋಟಿ ಚೆನ್ನೆಯರು ಭಕ್ತಿಗೆ ಒಲಿಯುವ ದೇವರುಗಳು. ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರುಡಿ ನಡೆದು ಬಂದ ಹಾದಿಯಲ್ಲಿ ಹಿರಿಯರಾದ ವಿಠಲ್ ಪೂಜಾರಿ ಅವರ ಪಾತ್ರವನ್ನು ಹಾಗೂ ಎಲ್ಲ ಹಿರಿಯರ ಕಿರಿಯರ ಕೊಡುಗೆಗಳನ್ನು ಸ್ಮರಿಸಿ ಗರುಡಿಯ ಜೀರ್ಣೋದ್ಧಾರಕ್ಕೆ ವಿಶೇಷವಾದ ಸಹಕಾರ ನೀಡುವುದಾಗಿ ಭರವಸೆಯನ್ನು ನೀಡಿದರು.
ಅಂದ್ರೆ ಸಮಾನತೆಯನ್ನು ಸಾರಿರ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲಿಯಾದ್ರೂ ನಮಗೆ ನೋಡ್ಲಿಕ್ಕೆ ಸಿಗೋದಿದ್ರೆ ಅದೇ ಅಳತೆಯಲ್ಲಿ ಕಟ್ಟಬೇಕಾದಂತ ಒಂದು ಕಟ್ಟುಪಾಡಿರುವಂತಹ ಒಂದು ಯಾವುದಾದ್ರೂ ವ್ಯವಸ್ಥೆ ಇದ್ರೆ ಅದು ಕೋಟಿ ಚೆನ್ನಯರ ಗರೋಡಿಯಲ್ಲಿ ಮಾತ್ರ ಎಂಬತಕ್ಕಂಥದ್ದು ನಮಗೆ ಅತ್ಯಂತ ಹೆಮ್ಮೆಯ ವಿಚಾರ. ಇವತ್ತು ನೀವು 10 ಕೋಟಿ ಖರ್ಚು ಮಾಡಿ, 20 ಕೋಟಿ ಖರ್ಚು ಮಾಡಿ, ಅಥವಾ 10 ಲಕ್ಷ ಖರ್ಚು ಮಾಡಿ, ನಿಮಗೆ ಅದರ ಅಳತೆಯನ್ನು ಏರ್ಪೇರು ಮಾಡುವಂತ ಅಧಿಕಾರ ಇಲ್ಲ. ಇದು ಕೋಟಿ ಚೆನ್ನಯರ ನ್ಯಾಯದ.
ಗಣ್ಯರಾದ ಜನಾರ್ದನ್ ತೋನ್ಸೆ ಹಾಗೂ ಹಲವಾರು ಗಣ್ಯರು ಮಾತನಾಡಿ, ಗರುಡಿಯ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಕ್ತರು ತನುಮನ ಧನದ ಸಹಕಾರ ನೀಡುವಂತೆ ಕರೆ ನೀಡಿದರು.
ತುಳುನಾಡಿಗೆ
ತುಳುನಾಡಿನಲ್ಲಿ ತುಂಬ ಕಾಲ ಚರಿತ್ರೆಯನ್ನು ನಿರ್ಮಾಣ ಮಾಡಿದರು. ಕೋಟಿ ಚೆನ್ನಯರು ಇಲ್ಲಿ ಅವರು ಸ್ಥಾಪನೆ ಮಾಡಿದ ಸತ್ಯ, ನ್ಯಾಯ, ನೀತಿ, ಧರ್ಮ. ಅವರು ಧರ್ಮವಾದ ಹೆಜ್ಜೆಯಲ್ಲಿ ಹೋದವರು ಇವತ್ತಿನವರೆಗೂ.
ನಂತರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾಭಿಮಾನಿಗಳು ಮುಷ್ಟಿ ಕಾಣಿಕೆಯನ್ನ ಸಮರ್ಪಿಸಿದರು.
ಪಕ್ಕಿ ಬೆಟ್ಟದ ದೇವಿರು ಸ್ವಾಮಿ ಬೈದೆರು ಪಕ್ಕಿ ಬೆಟ್ಟದ ದೇವಿ.
ಒಟ್ಟಾರೆಯಾಗಿ ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಜೀರ್ಣೋದ್ಧಾರ ಕಾರ್ಯದ ಶಿಲಾನ್ಯಾಸ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಉಪನ್ಯಾಸಕರಾದಂಥ ದಯಾನಂದ್ ಕರ್ಕೇರ ಉಗ್ಗೇಲ್ಬೆಟ್ಟುರವರು ಸುಂದರವಾಗಿ ನೆರವೇರಿಸಿದರು.
ಪುತ್ತೂರು ಶ್ರೀನಿವಾಸ ತಂತ್ರಿಗಳ ನೇತೃತ್ವದಲ್ಲಿ ಶಿಲಾನ್ಯಾಸ ಪೂರ್ವಾದಿ ಶಿಲಾನ್ಯಾಸ ಸಂದರ್ಭದಲ್ಲಿ ಸಮರ್ಪಿಸುವರಿದ್ದರೆ ತಾವು ಈ ಕೂಡಲೇ ಅದನ್ನು ಸಮರ್ಪಿಸುವಂತೆ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ.
ಈ ವಿಶೇಷ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಎಲ್ಲ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಅರ್ಚಕರು, ಗುರಿಕಾರರು, ಕಾರ್ಯದರ್ಶಿಗಳು, ಮಹಿಳಾ ಸದಸ್ಯರುಗಳು ಭಾಗವಹಿಸಿ ಶಿಲಾನ್ಯಾಸ ಕಾರ್ಯಕ್ರಮ ಯಶಸ್ವಿಯಾಗಲು ತಮ್ಮ ಅಪಾರವಾದ ಕಾಣಿಕೆಯನ್ನು ನೀಡಿದರು. ಇದಿಷ್ಟು ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಜೀರ್ಣೋದ್ಧಾರದ ಸುಂದರವಾದಂತಹ ವರ್ಣನೆ. ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ವಿಶಿಷ್ಟವಾದಂತಹ ಮಾಹಿತಿಯನ್ನು ನಾವು ಈ ಚಾನೆಲ್ನ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ತೇವೆ. ಅದಕ್ಕೆ ನಿಮ್ಮ ಬೆಂಬಲದ ಅಗತ್ಯವಿದೆ. ಹಾಗಾಗಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಬಂಧು ಬಾಂಧವರ ಜೊತೆಗೆ ನಮ್ಮ ಚಾನೆಲ್ನ ವಿಡಿಯೋಗಳನ್ನು ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.